ಅಮ್ಮ.
ಎಲ್ಲಿಯವರು ನೀವು?
ಚಿಕ್ಕೇಗೌಡನ ಬಡಾವಣೆ.
ಚಿಕ್ಕೇಗೌಡನ ಬಡಾವಣೆ ಮಾದೇವಮ್ಮ ಅವರು. ಕಳೆದ ಎಷ್ಟು ದಿನದಿಂದ ನೀವು ಇಲ್ಲಿಗೆ ಬರ್ತಾ ಇದ್ದೀರಾ?
ಆಗಲೇ ಎರಡೂವರೆ ತಿಂಗಳು ಆಯಿತು.
ಎರಡೂವರೆ ತಿಂಗಳಾಯ್ತು ಇಲ್ಲಿಗೆ. ಜೋರಾಗಿ ಚಪ್ಪಾಳೆ ಬಿಡ್ರಪ್ಪ ಒಂದ್ಸಲ. ಎರಡೂವರೆ ತಿಂಗಳಾಗೈತೆ. ಎಷ್ಟು ದಿನ? ಎರಡೂವರೆ ತಿಂಗಳಾಗೈತೆ. ಯಾರು ಹೇಳಿದ್ರು ನಿಮ್ಗೆ ಥೆರಪಿ ಬಗ್ಗೆ?
ಅಲ್ಲೇ ನಮ್ಮನೆ ಹತ್ರ ಬರ್ತಾರೆ ಅಕ್ಕಪಕ್ಕ ಎಲ್ಲ, ರಾಜಣ್ಣ, ಭಾಗ್ಯ ಅವರೆಲ್ಲ ಬರ್ತಾರೆ.
ಹಾ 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 ಅವರೆಲ್ಲ ಮ್ಯಾಟ್ ತಕೊಂಡವ್ರೆ ಅಲ್ವಾ?
ಕೆಂಪಮ್ಮ. ಹ್ಞೂ.
ಹಾ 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 ಓಕೆ ಓಕೆ. ಇವ್ರ ಮನೆ ಪಕ್ಕದವ್ರೊಬ್ರು ಮ್ಯಾಟ್ ತಕೊಂಡವ್ರೆ. ತಿರ್ಗಾ ಹತ್ತು ತಿಂಗಳಿಂದನೂ ಬರ್ತಾ ಇದ್ರು. ಅವರೆಲ್ಲ ಇವ್ರಿಗೆ ಹೇಳಿದ್ರು, ಬೇರೆ ಕಡೆ ಯಾಕೆ ಹೋಯ್ತೀಯಾ, ಇಲ್ಲೇ ಹೋಗು, ಚೆನ್ನಾಗೈತದೆ, ಒಳ್ಳೇದಾಯ್ತದೆ ಅಂತ.
ಅಲ್ಲಿ ಹೋಯ್ತಿದ್ದೆ. ಒಂದು ನಮ್ಮ ಮೈದುನ ಮಗ ತೀರೋದ್ನಲ್ಲ, ಬಿಟ್ಬಿಟ್ಟೆ ಸುಮ್ಮನೆ. ಹೋಗದ ಹೋಗದ ಅಂತ ಸುಮ್ಮನೆ ಮನೇಲೇ ಕೂತಿದ್ದೆ. ನಾವಿರೋದು ಈಗ ನಮ್ಮ ಪಕ್ಕದ ಮನೆಯವರು ಒಂದು ಸ್ವಲ್ಪ ದೂರ, ನಾವಿಲ್ಲಿ ಗುತ್ತಲಲ್ಲಿ ಇರೋದು. ನಾವು ಚಿಕ್ಕೇಗೌಡನ ದೊಡ್ಡಿನೇ ನಮ್ಮ ಮನೆ ಅಲ್ಲೇ ಐತೆ. ಬೋಗಿ ಹಾಕ್ಬಿಟ್ಟಿದೀವಲ್ಲ, ಅದಕ್ಕೆ ಇಲ್ಲಿ ಕಾಕನಗುಡಿ ಹತ್ರ ಗುತ್ತಲಲ್ಲ ದನಕ ಚೌಟ್ರಿ ಅಲ್ಲಿದ್ದೀವಿ. ಯಾವಾಗಾರು ಒಂದೊಂದು ದಿವಸ ಅಲ್ಲಿ ಮನೆ ಹತ್ರ ಹೋಯ್ತೀನಲ್ಲ, ನಾನೀಗ ಅಲ್ಲಿ ಹೋಯ್ತಿ ಇಲ್ಲದೆ ಅಂತಲೂ ಗೊತ್ತಿರಲಿಲ್ಲ ಸರ್ ನನಗೆ, ಅಲ್ಲದೆ ಅಂತಲೂ ಗೊತ್ತಿರಲಿಲ್ಲ.
ಹ್ಮ್ ಹಾ.
ಯಾರೋ ಒಬ್ಬರು ಕರ್ಕೊಂಡು ಹೋದ್ರು. ಕಾಲು ಏಟಾಗ್ಬಿಟ್ಟಿತ್ತಲ್ಲ, ಕುಟ್ಕೊ ಕುಂಟ್ಕೊ ನಡೀತಿದ್ದೆ. ಅಲ್ಲೊಬ್ರು ಕರ್ಕೊಂಡು ಹೋಗಿದ್ರು, ಅಲ್ಲಿ ಹೋಯ್ತಾ ಇದ್ದೆ.
ಈಗ ಇದು ಬಂದು ನೋವು ಯಾವಾಗಿಂದ ಇತ್ತು ನಿಮ್ಗಿದು?
ಬಿದ್ದಿ ಏಟಾಗ್ಬಿಟ್ಟಿತ್ತು, ಎರಡು ವರ್ಷ ಆಯಿತು ಆಗಲೇ.
ಹೌದಾ? ಇಲ್ಲಿಗೆ ಬರುವಾಗ ಹೆಂಗಿತ್ತು? ಕಾಲು ಊದ್ಕೊಂಡಿತ್ತ?
ಹ್ಞೂ, ಊದ್ಕೊಂಡಿತ್ತು. ಆಮೇಲೆ ಪುನಃ ಮನೇಲಿ ಕುತ್ಕೊಬಿಟ್ನಲ್ಲ, ಪುನಃ ಒಂದು ಸ್ವಲ್ಪ ದಪ್ಪ ಆದೆ, ಕಾಲೆಲ್ಲ ಊದ್ಕೊಂಡಿತ್ತು.
ಊತ ಇತ್ತು. ಹ್ಮ್.
ಕೂತಂಗೆ ಕುತ್ಕೊತೀನಿ. ಈಗ ಅಲ್ಲಿ ಬಂದು ಎಕ್ಸಸೈಸ್ ಎಲ್ಲ ಮಾಡ್ತೀವಲ್ಲ, ಓಡಾಡ್ತೀವಲ್ಲ, ಸ್ವಲ್ಪ ಈಗ ಥೆರಪಿ ಮಾಡ್ತಾ ಇದೀನಲ್ಲ, ಪರವಾಗಿಲ್ಲ. ಊದು ಸ್ವಲ್ಪ ಇಳ್ದೈತೆ.
ಈಗ ಫಸ್ಟ್ಗೂ ಈಗ ಊತ ಹಿಡ್ದಾಯ್ತಾ?
ಹಾಂ, ಇಳ್ದೈತೆ ಸ್ವಲ್ಪ.
ಬರ್ಲಿ ಜೋರಾಗಿ ಚಪ್ಪಾಳೆ ಅವ್ರಿಗೋಸ್ಕರ. ಮತ್ತೆ ಇಲ್ಲಿ ಬರೋಕ್ಕಿಂತ ಮುಂಚೆ ಕಪ್ಪು ಬಣ್ಣದಲ್ಲಿ ಇತ್ತು ಕಾಲು, ಕಪ್ಪು ಬಣ್ಣದಲ್ಲಿ.
ಈ ಕಾಲು ಹಸಿರು ನರಗಳು ದಪ್ಪಕ್ಕಾಗ್ಬಿಟ್ಟಿತ್ತು, ಅದಕ್ಕೆ ಎಲ್ಲ ಕಪ್ಪು ಕಪ್ಪಕ್ಕಾಗ್ಬಿಟ್ಟೈತೆ.
ಹಾ
ಚಿಕ್ಕದಾಗಿತ್ತು ಎರಡು ವರ್ಷದಲ್ಲಿ ಸರ್. ಈಗ ಈಗ ಅದು ಮೇಲ್ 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 ಮೇಲೆ ಬಂತು. ನಾನು ಎರಡು ವರ್ಷದಿಂದ ಇದೊಂದೇ ಕಾಲ ಮೇಲೆ ಭಾರ ಬಿಡ್ತಿದ್ನಲ್ಲ, ಈ ಕಾಲ ಮೇಲೆ ಭಾರ ಬಿಡಕ್ಕೆ ಆಯ್ತಾ ಇರ್ಲಿಲ್ಲ, ಅದಕ್ಕೆ ಅದು ಜಾಸ್ತಿ ಆಗ್ಬಿಡ್ತು.
ಹಾ ಹ್ಮ್
ಆಮೇಲೆ ಡಾಕ್ಟ್ರಿಗೆಲ್ಲ ತೋರಿಸ್ತೋ, ಅದೇ ಹಸಿರು ನರಗಳು ಹಸಿರು ನರಕ್ಕೆ ಅಂದ್ಬಿಟ್ಟು ಆಯಿಂಟ್ಮೆಂಟು ಎಣ್ಣೆ ಎಲ್ಲ ಕೊಟ್ಟರು. ನಾನು ನಾಲ್ಕೈದು ಜನ ಡಾಕ್ಟ್ರು ನೋಡಿದ್ದೆ. ಆಮೇಲೆ ಈಗ ಮೈಸೂರಿಗೆಲ್ಲ ಮೈಸೂರಿಗೂ ಕರ್ಕೊಂಡೋಗಿದ್ದ.
ಎಷ್ಟು ಹಣ ಖರ್ಚು ಮಾಡಿದ್ದೀರ ಹೊರಗಡೆ? ಮೈಸೂರಿಗೆ ಹೋಗಿದ್ರಿ? ಹಾ.
ಹ್ಞೂ, ಅಲ್ಲಿ ನರ ಡಾಕ್ಟ್ರು ತೋರ್ಸಕ್ಕೆ ಅಂದ್ಬಿಟ್ಟು ಅಲ್ಲೂ ಎಕ್ಸ್ರೇ ಎಲ್ಲ ಮಾಡಿದ್ರು. ನಮ್ಮ ಹುಡುಗನೇ ದುಡ್ಡೆಲ್ಲ ಕೊಟ್ಟ, ನಾನು ಕೇಳೋದಿಲ್ಲ.
ಹ್ಮ್
ಆಮೇಲೆ ಅಲ್ಲೂ ಆಪ್ರೇಷನ್ ಮಾಡಬೇಕು ಅಂದಿದ್ರು. ಇದೊಂದು ಹ್ಞೂ ಹ್ಞೂ, ಒಬ್ಬನೇ ಮಗ.
ಆಪರೇಷನ್ ಮಾಡ್ಬೇಕು ಅಂದ್ರು. ಓ.
ಅಲ್ಲಿ ಬೆಂಗಳೂರಿಗೂ ಪುನಃ ಕರ್ಕೋದ. ನಾನು ಬೇಡ ಅಂದ್ರು, ಅಲ್ಲೂ ತೋರ್ಸ್ಕೊಬಂದು ಅಲ್ಲೂ ಆಪ್ರೇಷನ್ ಮಾಡಬೇಕು ಅಂದರು. ಅದಕ್ಕೆ ಮಾಡಿಸ್ಕೊಂಡಿಲ್ಲ.
ಈಗ ಎರಡೂವರೆ ತಿಂಗಳಾಯ್ತಲ್ವಾ, ತಿರ್ಗಾ ನೋವೇನಾದ್ರು ಬರ್ತಾ ಇದೆಯಾ ನಿಮ್ಗೆ?
ಹಾಂ,
ಫಸ್ಟ್ ತರ ನಡೆಯಕ್ಕಾಗಲ್ಲ?
ಸ್ವಲ್ಪ ಕಮ್ಮಿ ಆಗೈತೆ,
ಒಂದ್ ರೂಪಾಯಲ್ಲಿ ಎಷ್ಟು ಭಾಗ ಕಡಿಮೆ ಆಗೈತೆ?
ಕಮ್ಮಿ ಆಗೈತೆ, ಒಂದು ಮುಕ್ಕಾಲು ಭಾಗ, ಅರ್ಧ ಭಾಗ
ಬರ್ಲಿ ಜೋರಾಗಿ ಚಪ್ಪಾಳೆ. ಮುಕ್ಕಾಲು ಭಾಗ ಕಡಿಮೆ ಆಗೈತೆ.
ಎಣ್ಣೆ ಹಚ್ಕೊಂಡು ತಿಕ್ಕಕ್ಕೆ ಆಯಲ್ ಐತಲ್ಲ, ಅದನ್ನು ಸವರ್ಕತ್ತೀನಲ್ಲ, ಸ್ವಲ್ಪ ನೋವೆಲ್ಲ ಕಮ್ಮಿ ಆಗೈತೆ, ನೋವೇನಿಲ್ಲ.
ಹಾ ಹಾ ಈ ಆಯಿಲ್ ತಗೊಂಡಿದ್ದೀರಾ?
ಹ್ಞೂ, ತಗೊಂಡಿದ್ದೀನಿ.
ಇದನ್ನು ತಗೊಂಡಿದ್ದೀರಾ? ಓಕೆ ಓಕೆ. ಎಷ್ಟು ದಿನ ಆಯ್ತು ಇದನ್ನು ತಗೊಂಡು?
ಆಗಲೇ ಹದಿನೈದು ದಿವ್ಸಕ್ಕೆ ಮೇಲೆ ಹ್ಞೂ, ಗೊತ್ತಾಯ್ತು.
ತಿಕ್ಕತ್ತಾ ಇದ್ದೀರಾ ನೈಟ್ ಹೊತ್ತು? ಕಂಟಿನ್ಯೂ ಮೂವತ್ತು ದಿನ ಕಂಟಿನ್ಯೂ ಅಪ್ಲೈ ಮಾಡಿ, ಕಡಿಮೆ ಆಗುತ್ತೆ. ಈಗ ನಿಮ್ಗೆ ಒಂದು ತಿಂಗಳು ಒಂದೂವರೆ ತಿಂಗಳು ನಾರ್ಮಲ್ ಥೆರಪಿ ಕೊಟ್ಟರು, ಈ ವಾರ ಪೂರ್ತಿ ಸ್ಪೆಷಲ್ ಆಗಿ ಕೊಟ್ಟರು, ಎಲ್ಲ ಥರದ್ದು ಥೆರಪಿ ಕೊಟ್ಟರು.
ಹಾಂ ಹಾಂ
ಏನ್ ಅನಿಸ್ತು ನಿಮ್ಗೆ?
ಯಾವಾಗಂತೂ ಫುಲ್ ಶರೀರನೇ ಹಗುರ ಆಯ್ತದೆ, ಹುಷಾರಾಯ್ತದೆ, ಬೇಗ ಗುಣನೂ ಆಯ್ತದೆ.
ಹಾ
ಹಂಗೆ ಕುಂತ್ಕೊಂಡು ದಿನ ತಗೋಬೋದು ಅನ್ನಿಸ್ತದೆ.
ಹಾ
ಬೇಗ ನಮ್ಮ ಕಾಯಿಲೆಗಳು ವಾಸಿ ಆಯ್ತವೆ, ಶರೀರ ಎಲ್ಲ ಹಗುರ ಆಯ್ತದೆ, ಪ್ರತಿಯೊಂದು ಕೈಕಾಲು ನೋವೆಲ್ಲ ಕಮ್ಮಿ ಆಯ್ತವೆ.
ಹಾ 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 ಕೆಳಗಡೆ ಒಂದ್ ಮ್ಯಾಟು, ಮೇಲ್ಗಡೆ ಒಂದ್ ಮ್ಯಾಟ್ ಕೊಟ್ರು.
ಅದೇ ಮನೇಲಿ ಕುತ್ಕೊಂಡ್ರೆ ಸುಮ್ಮನೆ ಕೂತಿರ್ತೀವಲ್ಲ, ಅದಕ್ಕೆ ಇಲ್ಲ ಅಂದರೆ ಸ್ವಲ್ಪ ವ್ಯಾಯಾಮ ಎಕ್ಸಸೈಸ್ ಎಲ್ಲ ಮಾಡ್ತೀವಲ್ಲ, ಹಗುರ ಆಯ್ತದೆ.
ಹ್ಮ್ ಈಗ ಕೆಳಗಡೆ ಒಂದ್ ಮ್ಯಾಟು, ಮೇಲ್ಗಡೆ ಒಂದ್ ಮ್ಯಾಟ್ ಕೊಟ್ಟಿದ್ರು, ಒಂದ್ ಗಂಟೆ ಟೈಮ್ ಕೊಟ್ಟಿದ್ರು, ಒಂದ್ ಗಂಟೆ ಟೈಮ್ ಕೊಟ್ರು ಥೆರಪಿನ.
ಹಾಂ, ಬೇಗ ವಾಸಿ. ಅವ್ನು ಸ್ವಲ್ಪ ಕಾಲ ಹಾಂ ಹಾಂ
ತಿರ್ಗಾ ಈ ಕಡೆ ಸ್ಟೀಮ್ ಥೆರಪಿ ಕೊಟ್ರು ಒಂದ್ ವಾರ ಪೂರ್ತಿ.
ಹಾಂ ಹಾಂ ಎಲ್ಲ ಕೊಟ್ಟರು.
ತಿರ್ಗಾ ಆ ಕಡೆ ಕಾಲದ್ ಕೊಟ್ರು ಒಂದ್ ವಾರ ಪೂರ್ತಿ. ಈ ಕಡೆ ಗಡಗಡ ಕೊಟ್ರು ವಾರ ಪೂರ್ತಿ.
ಹಾಂ ಹಾಂ ಚೆನ್ನಾಗಿತ್ತು, ಚೆನ್ನಾಗಿ ವಾಸಿ ಆಯ್ತದೆ, ಬೇಗ ಗುಣ ಆಯ್ತದೆ.
ಹೇಗಿತ್ತು ಈ ಅನುಭವ? ಚೆನ್ನಾಗಿತ್ತು.
ಹಂಗೆ ಕೊಟ್ಟು ತಗೊಂಡ್ರೆ ಇದು ಸ್ಟೀಮ್ದು ಬೇಗ ವಾಸಿ ಆಯ್ತದೆ.
ಹಾ, ಬೇಗ ಸಿಗ್ತದೆ ಅಂದ್ರೆ ಡೈಲಿ ಸ್ಟೀಮ್ ಸಿಕ್ಕಿದ್ರೆ ಖಂಡಿತ ಗುಣ ಆಗುತ್ತೆ.
ನಮ್ಮ ಶರೀರನೂ ಸ್ವಲ್ಪ ಸಣ್ಣ ಆಯ್ತೀವಿ ನಾವು, ಬೇ ಹಗುರ ಆಯ್ತೀವಿ, ಬೆವರೆಲ್ಲ ಕಿತ್ಕೊ ಹೋಯ್ತದಲ್ಲ, ಚೆನ್ನಾಗಿ.
ಆದ್ರೆ ಏನ್ ಮಾಡೋದು? ಹ್ಮ್ ಈಗ ಏನಿಲ್ಲ ಅಮ್ಮ, ಇಲ್ಲಿ ಬರ್ತಾ ಇದ್ದೀರಾ, ಒಳ್ಳೆ ಆರೋಗ್ಯ ಪಡ್ಕೋತಾ ಇದ್ದೀರಾ. ಈಗ ಮತ್ತೆ ನಿಮಗೆ ಸ್ಪೆಷಲ್ ಥೆರಪಿ ಇನ್ನೊಂದು ಎರಡೂವರೆ ತಿಂಗಳಾಗುತ್ತೆ. ಯಾಕೆ ಎರಡೂವರೆ ತಿಂಗಳಾಗುತ್ತೆ ಮತ್ತೆ? ಯಾಕೆ ಎರಡೂವರೆ ತಿಂಗಳಾಯ್ತದೆ ತಿರ್ಗಾ?
ವಾಸಿ ಆಗೋದಕ್ಕೆ.
ಎಲ್ರಿಗೂ ಕೊಡ್ಬೇಕಲ್ವಾ, ಜನ ಜಾಸ್ತಿ ಅಲ್ವಾ?
ಒಂದ್ ತಿಂಗಳಾದ್ಮೇಲೆ ಕೊಡ್ತಾರೆ ಇವರು. ಅಂದ್ರೆ ನಾನು ಸ್ಲಿಪ್ ಹಾಳು ಮಾಡ್ಬಿಟ್ಟಿದ್ದೆ, ಅದರಿಂದ ಸ್ವಲ್ಪ ಲೇಟ್ ಆಯ್ತು ಅಷ್ಟೇ ನಂಗೆ.
ಹಾ, ಆಯ್ತು, ಒಂದೂವರೆ ತಿಂಗಳಿಗೆ ಸಿಕ್ತ ಅಮ್ಮಂಗೆ.
ಪುನಃ ಸಿಕ್ತು, ಇಲ್ಲೇ ಸಿಕ್ತು ಚೀಟಿ ನೋಡಿ, ಇಲ್ಲೇ ಕೊಟ್ಬಿಟ್ಟು ಬಿಟ್ಬಿಟ್ಟು ಅಲ್ಲಿ ಕೊಟ್ಟಾಕಿದ್ದೆ ಅಲ್ಲಿ ಕಾಟ್ ಮೇಲೆ.
ಹಾ,
ಆಮೇಲೆ ಕೊಟ್ಟರು ಅವರು ಮೇಡಮ್ ಅವರು. ಇಲ್ಲಾಂದ್ರೆ ಇನ್ನೂ ಬೇಗ ಇಷ್ಟೊತ್ತಾಗಲೇ ಎರಡು ಸಲ ಸಿಗೋದು. ನಾನೇ ಸ್ಲಿಪ್ ಹಾಳು ಮಾಡ್ಲಾಗಿ.
ಸರ್, ನಮಗ್ ಬಂದು ಒಂದೇ ಸತಿ ಬಂದಾಗ ಕೊಟ್ಟರು, ತಿರುಗಿ ಕೊಡ್ಲೇ ಇಲ್ಲ ನೀವು ಪೈಸಾನ.
ಕೊಡ್ತೇವೆ ಕೊಡ್ತೇವೆ, ಹೇಳ್ತೀನಿ ಹೇಳ್ತೀನಿ. ಸರಿ ಅಮ್ಮ, ಈಗ ಆ, ಇಲ್ಲಿ ಥೆರಪಿ ಮಾಡ್ತಾ ಇದ್ದೀರಾ.
ಕೊಡ್ತೀರಿ.
ಮೊನ್ನೆ ನಿನ್ನೆಗೆ ಆಫರ್ ಮುಗ್ದೋಯ್ತು, ಎಲ್ರಿಗೂ ಗೊತ್ತು. ಆ ಆಫರ್ ಅಲ್ಲಿ ಒಂದು ಮನೆಗೂ ಬರ್ಸ್ಕೊಂಡಿದ್ದೀರಾ, ಯಾಕೆ ಮನೆಗೆ ತಗೋಬೇಕು ಅಂತ ಅನ್ಕೊಂಡ್ರಿ ನೀವು?
ಅಂದ್ರೆ ಉಪಯೋಗಕ್ಕೆ ಆಯ್ತದೆ, ಇಲ್ಲಿ ಇಲ್ಲಿಗೂ ಬರ್ಬೋದು, ಅಲ್ಲೂ ತಗೋಬೋದು, ಮನೇಲೂ ಮ್ಯಾಟ್ ತಗೋಬೋದಲ್ಲ.
ಆ, ಈಗ
ಆಮೇಲೆ ಮುಂದಕ್ಕೆ ನಮ್ಮ ಮಗನಿಗೂ ಆಯ್ತದೆ.
ಹಾ
ಈಗೇನ್ ಚೆನ್ನಾಗವನೆ, ಆರೋಗ್ಯವಾಗಿ ಅವನೇ. ಆಮೇಲೆ ಬೇಕು ಅಂದ್ರೆ ಅವನಿಗೂ ಆಯ್ತದಲ್ವಾ, ಅದಕ್ಕೆ ನಾವು ಕಷ್ಟದಲ್ಲೇ ಇದ್ದೀವಿ, ಆದ್ರೆ ಇದ್ರೆ ಮುಂದಕ್ಕೆ ಒಳ್ಳೇದಾಯ್ತದಲ್ಲ ಅಂತ.
ಹಾ ಅದಲ್ಲದೆ ಹಾ ಇರ್ಲಿ ಇರ್ಲಿ, ಒಳ್ಳೇದಾಗ್ಲಿ. ಬರ್ಲಿ ಜೋರಾಗಿ ಚಪ್ಪಾಳೆ. ಅಂದ್ರೆ ಅಮ್ಮ ಒಂದ್ ಮೂರ್ ದಿನ ಸ್ಪೆಷಲ್ ಥೆರಪಿ ತಗೊಂಡಾಗ ಅವ್ರಿಗೆ ಅರಿವಾಯ್ತು, ಈ ಮ್ಯಾಟು ಅರ್ಧ ಗಂಟೆ ತಗೊಳೋದ್ಕಿಂತ ಎರಡು ಗಂಟೆ ಎರಡು ಗಂಟೆ ತಗೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ ಅಂತ ಅವ್ರಿಗೆ ಗೊತ್ತಾಯ್ತು ಸ್ಪೆಷಲ್ ಥೆರಪಿಲಿ. ಹಾಗಾಗಿ ಗ್ರೀನ್ ಲೈಫ್ ಮ್ಯಾಟು ಒಂದು ಮನೇಲೇ ಇರ್ಲಿ ಅಂತೇಳಿ ಅಮ್ಮ ಒಂದು ಡೈಲಿ ಸ್ಪೆಷಲ್ ಮನೇಲೇ ತಗೊಳ್ಳೋಣ, ಅಲ್ಲಿ ಒಂದ್ ಎರಡ್ ತರ ಮನೇಲಿ ತಗೊಂಡು ಇಲ್ಲೊಂದು ಎರಡ್ ಮೂರ್ ತರ ಇರ್ತವೆ ಹೆಂಗಿದ್ರು ಬೈಯರ್ಸ್ಗೆಲ್ಲ ಕೊಡ್ತಾರೆ. ಹಾಗಾಗಿ ಪ್ರತಿದಿನ ಐದು ತರ ಥೆರಪಿ ನಾನು ತಗೋಬೇಕು ಅಂತೇಳಿ ಅಮ್ಮ ಬಂದು ಒಂದು ಮ್ಯಾಟ್ ಅನ್ನ ಬುಕ್ ಮಾಡಿದ್ದಾರೆ. ಅಮ್ಮ, ಇಲ್ಲಿ ಯಾರಾದ್ರೂ ನಿಮ್ಗೆ ಬಲವಂತ ಮಾಡಿದ್ರ ತಗೊಳ್ಬೇಕು ಮ್ಯಾಟ್?
ಇಲ್ಲ, ಯಾರು ಏನು ಬಲವಂತ ಮಾಡಲಿಲ್ಲ.
ಹಾ
ನೀವು ಸ್ಟೀಮ್ ಎಲ್ಲ ಕೊಡ್ತೀರಲ್ಲ, ಅದು ಸ್ಲಿಪ್ ಬರ್ತೈತಲ್ಲ ಅನ್ನೋ ಖುಷಿಗೆ ತಗೊಂಡೆ.
ಹಾ
ಆಮೇಲೆ ಇಲ್ಲಿ ನೀವು ನಾಲ್ಕು ಥರ ಎಲ್ಲ ಕೊಡ್ತೀರಲ್ಲ, ಅದರಿಂದ ನನ್ನ ಕಾಲು ಈಗ ಸ್ವಲ್ಪ ಸರಿ ಹೋಯ್ತೈತೆ. ಅಲ್ಲಿ ಇಷ್ಟೊಂದೆಲ್ಲ ಕೊಡ್ತಾ ಇರ್ಲಿಲ್ಲ, ಅಲ್ಲಿ ಎರಡೇ ಇದ್ರು.
ಹಾ ಮೂರು ತಿಂಗಳು ಹೋದ್ರು ಟೈಮ್ ವೇಸ್ಟ್ ಆಯ್ತು, ತುಂಬಾ ರಿಸಲ್ಟ್ ಬರಲಿಲ್ಲ.
ಅಂದರೆ ನಾನು ತಪ್ಪಿಸ್ಕೊಬಿಟ್ಟಿದ್ದೆ, ಅದರಿಂದ ಎರಡು ಸಲ ಮೂರು ಸಲ ಕೊಟ್ಟರು.
ಹಾ, ಆಯ್ತು. ಈಗ ಈಗ ಇಷ್ಟು ರಿಸಲ್ಟು ನಿಮ್ಗೆ ಯಾವಾಗ್ಲಾದ್ರು ಬಂದಿತ್ತಾ?
ಮತ್ತೆ ಆ ತಪ್ಪಿಸ್ಕೊಂಡೇ ಹೋಗ್ಬೇಕು.
ಇಷ್ಟು ಒಳ್ಳೆ ರಿಸಲ್ಟು ಬರ್ಲಿ, ಜೋರಾಗಿ ಚಪ್ಪಾಳೆ.
ಇಲ್ಲ ಇಲ್ಲ.
ಇಲ್ಲಿರೋರ್ಗೆ ಬರೋರ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಮ್ಮ?
ಎಲ್ಲರೂ ಬನ್ನಿ, ಗುಣ ಆಗುತ್ತೆ, ಹುಷಾರಾಯ್ತದೆ.
ಹ್ಮ್ ಹ್ಮ್
ಆದರೆ ತಪ್ಪಿಸ್ಕದಂತೆ ಬರಬೇಕು.
ಹ್ಮ್
ಏನು ತೊಂದರೆ ಆಗಲ್ಲ. ಸುಮ್ಮನೆ ನಮಗೂ ಹೇಳ್ತಾರೆ, ನಮ್ಮ ಮಾರ್ಗಿತ್ತಿನೂ ಹೇಳ್ತಾರೆ, ಅಲ್ಲಿ ಹೋಯ್ತಾಳೆ ಕುತ್ಕೊ ಭಾಷಣ ಮಾಡಕ್ಕೆ ಹೋಯ್ತಾಳೆ ಅಂತಾರೆ.
ಹ್ಮ್
ಹೆಂಗಾರ ಅನ್ಕಲಿ ಅವ್ರಿದು ಅಂದ್ಬಿಟ್ಟು ನಾವು ಸುಮ್ಮನೆ ಮನ್ಸು ಕಟ್ಕೊ ಹೋಗಲ್ಲ, ಬರೋದು.
ಹ್ಮ್
ನಮ್ಗೆ ವಾಸಿ ಆಗಬೇಕು ಅಂದರೆ ನಾವು ಬರಬೇಕು.
ಈ ತೂಕ ಎಲ್ಲ ಕಡಿಮೆ ಆಗಿದೆಯಾ?
ಹ್ಞೂ, ನಮ್ಮ ಶರೀರ ಎಲ್ಲ ಅಗಲ ಆಯ್ತದೆ.
ಇದು ಬ್ಲೌಸ್ ಎಲ್ಲ ಲೂಸ್ ಆಯ್ತೈತಾ?
ಹ್ಞೂ, ಸ್ವಲ್ಪ ಆಗೈತೆ.
ಹಾ, ಸ್ವಲ್ಪ ಆಗುತ್ತೆ.
ಆವಾಗಲಿಂದ ಸ್ವಲ್ಪ ದಪ್ಪ ಐತೆ, ಇನ್ನೊಂಚೂರು ಇವಾಗ ಸ್ವಲ್ಪ ಸಣ್ಣ ಆಯ್ತು.
ಓಕೆ, thank you ಅಮ್ಮ, ಧನ್ಯವಾದಗಳು. ಬರ್ಲಿ ಜೋರಾಗಿ.